ಶ್ರೀ ಗುರುಭ್ಯೋ ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮಸ್ಕಾರಗಳನ್ನು ಮಾಡ್ತೇನೆ. ನೋಡಿ, ಈ ಮೇ ತಿಂಗಳಿನಲ್ಲಿ ಈ ಮಾಸ ಭವಿಷ್ಯದಲ್ಲಿ ತುಲಾರಾಶಿಯವರಿಗೆ ಒಂದು ರೀತಿಯಾದಂತಹ ನಷ್ಟದ ಮಾಸ, ಕಷ್ಟದ ಮಾಸ, ಗೊಂದಲಮಯ ಮತ್ತು ಬೇಸರದ ಮಾಸವಾಗುವಂಥ ಸನ್ನಿವೇಶಗಳಾಗುತ್ತೆ. ನೀವು ಏನೇನು ಕೆಲಸ ಮಾಡೋಕ್ಕೋದ್ರೂ ಸಹ ಕಲಹಗಳಿಂದಲೇ ಪ್ರಾರಂಭವಾಗುತ್ತೆ. ಬೇಸರ, ಕಲಹ, ಗಲಾಟೆ, ಗೊಂದಲ, ಕೋರ್ಟು, ಪೊಲೀಸ್ ಸ್ಟೇಷನ್ನು, ನ್ಯಾಯ ಇವೆಲ್ಲ ಆಗುವಂಥ ಸನ್ನಿವೇಶಗಳಾಗಿರುತ್ತೆ. ಯಾಕೆಂದರೆ ನಿಮಗೆ ಈ ತುಲಾರಾಶಿಯವರಿಗೆ ಐದನೇ ಮನೆಯಲ್ಲಿ ಶನಿ, ಆರನೇ ಮನೆಯಲ್ಲಿ ಕುಜ ಮತ್ತು ರಾಹು, ಕಾರಾಗೃಹವಾಸವಾಗುವಂಥ ಸನ್ನಿವೇಶಗಳು. ಏಳನೇ ಮನೆಯಲ್ಲಿ ಬುಧ, ಭೂಮಿಯಲ್ಲಿ ಕಲಹಗಳಾಗುವಂಥ ಸನ್ನಿವೇಶಗಳು, ದಾಯಾದಿ ಕಲಹ, ಭೂಮಿ ಕಲಹ, ಭೂಮಿಯಲ್ಲಿ ನಷ್ಟ, ಭೂಮಿಯಲ್ಲಿ ಮೋಸ ಹೋಗುವಂಥದ್ದು. ಯಾವುದೋ ಒಂದು ಜಮೀನು ತೆಗೆದುಕೊಳ್ತೀರಿ ಅಂತ ಅಂದ್ಕೊಳ್ಳಿ, ನಿಮಗೆ ಆ ಭೂಮಿಯಲ್ಲಿ ಮೋಸ ಆಗುತ್ತೆ, ಅದರಲ್ಲಿ ನಾಲ್ಕೈದು ಜನ ರಿಜಿಸ್ಟ್ರೇಷನ್ ಆಗಿರುತ್ತೆ ಅಂದ್ಕೊಳ್ಳಿ, ಇನ್ಯಾರೋ ನನಗೆ ಬರಬೇಕು ಅಂತ ಯಾರೋ ಬಂದು ಅದು ಅಕ್ವೈರ್ ಮಾಡ್ಕೊಳ್ತಾನೆ ಅಂತ ಅಂದ್ಕೊಳ್ಳಿ, ಒಂದಿಷ್ಟು ಅಡ್ವಾನ್ಸ್ ಕೊಟ್ಟು ತಗ್ಲಾಕೊಂಡಿರ್ತೀರಿ ಅಂದ್ಕೊಳ್ಳಿ, ತಿರ್ಗಿ ಅದನ್ನು ಬಿಡಿಸ್ಕೊಳ್ಳೋಕ್ಕಾಗಲ್ಲ, ಅವ್ನು ದುಡ್ಡು ಕೊಡಲ್ಲ, ಈ ವ್ಯವಹಾರ ಸರಿಯಾಗಿಲ್ಲ. ಈ ಎಲ್ಲ ಸನ್ನಿವೇಶಗಳಾಗುವಂಥ ಸನ್ನಿವೇಶಗಳು ತುಲಾರಾಶಿಗೆ ಬರುತ್ತೆ. ಭೂಮಿಯನ್ನು ಖರೀದಿ ಮಾಡಬೇಕು ಅಂದರೆ ಭಾಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ, ಇಲ್ಲಾಂದರೆ ಅರ್ಧ ದುಡ್ಡನ್ನು ಕಳ್ಕೊಳ್ತೀರಿ. ನಂತರದಲ್ಲಿ ಅಷ್ಟಮದಲ್ಲಿ ಬರುವಂಥ ಗುರುಗ್ರಹ, ಅಷ್ಟಮದಲ್ಲಿಯೇ ಸ್ವಕ್ಷೇತ್ರ ಗ್ರಹರಾಗುವಂಥ ಶುಕ್ರಗ್ರಹ, ಅದರಲ್ಲಿರುವಂಥ ರವಿ ಇಲ್ಲೇನು ತೋರಿಸುತ್ತೆ ಅಂತ ಅಂದರೆ, ಯಾರಾದರೂ ನೀವು ಯಾರಿಗಾದ್ರೂ ಒಬ್ಬರು ದುಡ್ಡನ್ನು ಕೊಟ್ಟಿದ್ದೀರಿ, ಆ ದುಡ್ಡನ್ನು ಮತ್ತೆ ರಿಟರ್ನ್ ಕೇಳ್ತಿದ್ದೀರಿ ಅಂದರೆ ಅವನು ದ್ವೇಷಕ್ಕೆ ಕಾರಣನಾಗ್ತಾನೆ, ನಿಮಗೆ ಸ್ನೇಹಿತನಾಗೋದಿಲ್ಲ. ಅವನು ನಿಮ್ಮನ್ನು ಏನಾದರೂ ಮಾಡಿ ನಿಮಗೆ ತೊಂದರೆ ಕೊಡಲಿಕ್ಕೆ, ನಿಮಗೆ ಹೊಡಿಲಿಕ್ಕೆ, ನಿಮಗೇನಾದರೂ ಅವಹೇಳನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತಿರ್ತಾನೆ. ಭಾಳ ಜಾಗ್ರತೆಯನ್ನು ವಹಿಸಬೇಕಾಗ್ತದೆ. ವ್ಯವಹಾರದಲ್ಲಿ ಸಮಸ್ಯೆ, ಕುಟುಂಬದಲ್ಲಿ ಕಲಹಗಳಾಗುವ ಜೊತೆಯಲ್ಲಿ ನಿಮಗೆ ಶತ್ರುಬಾಧೆಗಳು ಜಾಸ್ತಿ ಆಗುತ್ತೆ, ಹಣಕಾಸಿನ ದುಂದು ವೆಚ್ಚಗಳು ಜಾಸ್ತಿ ಆಗುತ್ತೆ. ನೀವು ಎಷ್ಟು ಸಂಪಾದನೆ ಮಾಡಿರ್ತೀರಲ್ಲ ಆ ಗೌರವವನ್ನು ಹಾಳಾಗುವಂಥ ಸನ್ನಿವೇಶಗಳು ಬರಬಹುದು. ಈ ಮೇ ತಿಂಗಳು ಭಾಳ ಜಾಗೃತಿಯನ್ನು ವಹಿಸಬೇಕಾಗ್ತದೆ. ನೀವು ಏನನ್ನೋ ಮಾಡೋಕ್ಕೆ ಹೋಗ್ತೀರಿ, ಮತ್ತು ಇನ್ನೇನೋ ಅದಾಗತ್ತೆ.
ನೀವು ಆ ರೀತಿ ಆಗುತ್ತೆ ಅಂತ ನೀವು ಕಲ್ಪನೆಗಳನ್ನೇ ಮಾಡ್ಕೊಂಡಿರೋದಿಲ್ಲ, ಕಲ್ಪನೆಯನ್ನು ಮೀರಿ ಹೋದಂಥ ಸನ್ನಿವೇಶಗಳು ಬರುತ್ತೆ. ಮಾನಹಾನಿ, ಧನಹಾನಿ ಇವೆಲ್ಲ ಆಗುವಂಥ ಸನ್ನಿವೇಶಗಳಿರುತ್ತೆ. ಇಲ್ಲಿ ಪ್ರಾಣಹಾನಿ ಏನು ಭಯ ಪಡೋಂಥದ್ದಿಲ್ಲ, ನನ್ನ ಮಾನಹಾನಿ ಧನಹಾನಿಗಳಾಗತ್ತೆ. ಇದೆಲ್ಲವೂ ಸಹ ಭಾಳ ಜಾಗರೂಕತೆಯಿಂದ ಇರಬೇಕಾಗ್ತದೆ ತುಲಾರಾಶಿಯವರು. ಯಾಕೆ ಅಂತ ಅಂದರೆ ಮೇ ತಿಂಗಳು ನಿಮಗೆ ದೊಡ್ಡ ಮಟ್ಟದ ಕಲಹಗಳು, ಸಮಸ್ಯೆಗಳೆಲ್ಲವೂ ಕೂಡಿ ಬರುತ್ತೆ. ನಾನು ಈಗಲೇ ಹೇಳ್ತಿರ್ತೀನಿ, ಮೇ ತಿಂಗಳು ಮುಗಿದ ನಂತರದಲ್ಲಿ ನಿಮಗೆ ಹಣಕಾಸಿನ ಅನುಕೂಲ, ದೊಡ್ಡ ಮಟ್ಟದ ಲಾಭ ಸಿಗುತ್ತೆ. ಹಣಕಾಸಿನ ಅನುಕೂಲ ಈ ತಿಂಗಳು ಮಾತ್ರ ಬಹಳ ಎಚ್ಚರಿಕೆಯನ್ನು ವಹಿಸಬೇಕಾಗ್ತದೆ ತುಲಾರಾಶಿಯವರು. ನಂತರದಲ್ಲಿ ನಿಮಗೆ 12ನೇ ಮನೆಯಲ್ಲಿ ಕೇತುಗ್ರಹ ಇರ್ತಾನೆ. ನೀವು ಸಮಸ್ಯೆ ಇದ್ದೀರಿ, ಸಂಕಷ್ಟದಲ್ಲಿದ್ದೀರಿ ಅಂದಾಗ ನಿಮ್ಮಿಂದ ಯಾವಾಗಲೋ ಒಬ್ಬ ಅನುಕೂಲವನ್ನು ನೋಡ್ಕೊಂಡಿರ್ತಾನೆ. ಅನುಕೂಲವನ್ನು ಮಾಡಿಕೊಟ್ಟಿರ್ತೀರಿ ನೀವು ಯಾರಿಗೋ ಒಬ್ಬರಿಗೆ ವ್ಯಕ್ತಿಗೆ, ಯಾವುದೋ ಒಬ್ಬ ವ್ಯಕ್ತಿಗೋ ಯಾರಿಗೋ ನಿಮಗೆ ಗೊತ್ತೇ ಇರೋದಿಲ್ಲ ನಿಮಗೆ. ಅಂಥ ವ್ಯಕ್ತಿ ನೀವು ಸಂಕಷ್ಟದಲ್ಲಿದ್ದಾಗ ಬಂದು ನಿಮ್ಮನ್ನು ಪಾರು ಮಾಡಲಿಕ್ಕೋ ನಿಮಗೆ ಸಹಕಾರ ಸಹಯೋಗ ಮಾಡಲಿಕ್ಕೆ ನಿಮಗೊಬ್ಬ ವ್ಯಕ್ತಿ ಸಿಗ್ತಾನೆ. ನೀವು ಊಹೆನೇ ಮಾಡ್ಕೊಂಡ್ರಲ್ಲ, ಅವನ ಪರಿಚಯನೇ ಇರೋದಿಲ್ಲ ನಿಮಗೆ, ಆದರೂ ನಿಮಗೆ ಬಂದು ಅವನು ಸಹಾಯ ಮಾಡ್ತಾನೆ. ನೀವು ಸಂಕಷ್ಟದಲ್ಲಿದ್ದಾಗ ನಿಮ್ಮ ಕೈಯನ್ನು ಹಿಡಿದು ಎತ್ತುವಂಥ ಸನ್ನಿವೇಶಗಳು, ನಿಮಗೆ ಸಹಕಾರ ಮಾಡುವಂಥದ್ದು, ನಿಮ್ಮ ನೀರಿನಲ್ಲಿ ಮುಳುಗುವಂಥ ಸಂದರ್ಭದಲ್ಲಿ ಯಾವುದೋ ಒಂದು ಹುಲ್ಕಡ್ಡಿಯೂ ಆಸರೆ ಆಯ್ತಲ್ಲ, ಆ ರೀತಿಯಲ್ಲಿ ನಿಮಗೆ ಸಹಕಾರ ಸಿಗುವಂಥ ಒಬ್ಬ ವ್ಯಕ್ತಿ ದೈವ ರೂಪದಲ್ಲಿ ಬರ್ತಾನೆ ಅವನು. ಆ ವ್ಯಕ್ತಿಯಿಂದ ನಿಮಗೆ ಎಷ್ಟೋ ಸಂಕಷ್ಟಗಳಿಂದ ಪಾರಾಗುವಂಥ ಸನ್ನಿವೇಶಗಳು ಕೂಡಿ ಬರುತ್ತೆ ತುಲಾರಾಶಿಯವರಿಗೆ. ತುಲಾರಾಶಿಯವರು ಮಾಡಬೇಕಾಗಿರುವಂಥದ್ದು, ನರಸಿಂಹಸ್ವಾಮಿ ದೇವಸ್ಥಾನ ಎಲ್ಲಾದರೂ ಸಿಕ್ಕಿದ್ರೆ ಬಿಡಬೇಡಿ. ಮೊದಲು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡ್ಕೊಂಬನ್ನಿ. ನರಸಿಂಹಸ್ವಾಮಿ ಸಿಕ್ಕಲಿಲ್ಲ ಅಂತಂದರೆ ವರಾಹಸ್ವಾಮಿ ದೇವಸ್ಥಾನ ಹೋಗಿ. ಇವೆರಡು ದೇವಸ್ಥಾನಗಳನ್ನು ಮಿಸ್ ಮಾಡ್ದಲೇ ಹೋಗಿ ನೀವು ನರಸಿಂಹಸ್ವಾಮಿ ದೇವಸ್ಥಾನವನ್ನು ಮಿಸ್ ಮಾಡ್ಕೊಳ್ಬೇಡಿ. ಪ್ರತಿ ಶನಿವಾರ ಶನಿವಾರ ಅಥವಾ ಶುಕ್ರವಾರ ಶುಕ್ರವಾರ ಎಲ್ಲಿ ನರಸಿಂಹಸ್ವಾಮಿ ದೇವಸ್ಥಾನ ಸಿಗುತ್ತೋ ಅಲ್ಲಿ ಹೋಗಿ ಒಂದು ಧ್ಯಾನ, ಒಂದು ಪೂಜೆ ಅಥವಾ ಒಂದು 10 ನಿಮಿಷ ಅಲ್ಲಿ ಕಾಲ ಕಳ್ಕೊಂಬನ್ನಿ. ನಿಮಗೆ ಮನಸ್ಸಿಗೆ ಬಹಳ ಅನುಕೂಲವಾಗುತ್ತೆ. ಮೇ ತಿಂಗಳು ಕಳೆಯೋಕ್ಕೆ 4 ವಾರ ಬೇಕಾಗತ್ತೆ, 4 ಶನಿವಾರಗಳು ಸಿಗುತ್ತೆ. 4 ಶನಿವಾರವೂ ಸಹ ನೀವು ಮಿಸ್ ಮಾಡ್ದಲೇ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಬನ್ನಿ. ನಿಮಗೆ ಎಷ್ಟೋ ಸಂಕಷ್ಟಗಳು ಪರಿಹಾರ ಆಗಲಿಕ್ಕೆ ಸುಲಭವಾಗಿರುವಂಥ ಸನ್ಮಾರ್ಗಗಳು ನಿಮಗೆ ಸಿಗುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಮೇ ತಿಂಗಳು ತುಲಾರಾಶಿಯ ಮಾಸ ಭವಿಷ್ಯಕ್ಕೆ ಮಂಗಳವನ್ನಾಡ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ.